ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾಮಸಂಗವನಳಿದು ಹೇಮದಿಚ್ಛೆಯ ತೊರೆದು ನಿಮ್ಮ ನಾಮ ನೆಲೆಯಾಗಿಪ್ಪವರ ತೋರ ಅಯ್ಯ, ನಿಮ್ಮ ಧರ್ಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಅವರ ಪಾದವ ತೋರಿ ಬದುಕಿಸ ನಿಮ್ಮ ಧರ್ಮ ಅಂಥೇಳಿ ಸೊಲ್ಲಾಪುರದ ಸಿದ್ಧರಾಮೇಶ್ವರರು ಭಾಳ ಸುಂದರವಾದಂಥ ಒಂದು ವಚನವನ್ನು ಇಲ್ಲಿ ಹೇಳ್ತಾರೆ. ಜಗತ್ತಿನೊಳಗೆ ಎಂಥವರಿಗೆ ಶರಣಾಗಬೇಕು, ಎಂಥವರ ಸಂಘವನ್ನು ಮಾಡಬೇಕು, ಎದರಿಂದ ನಮ್ಮ ಉದ್ಧಾರವಾಗತೈತಿ, ಎದರಿಂದ ನಾವು ಬಂಧನದೊಳಗೆ ಸಿಲುಕ್ತೀವಿ, ಇದನ್ನು ಸ್ವಲ್ಪ ವಿಚಾರ ಮಾಡುವಂಥದ್ದು ಎಲ್ಲ ಮನುಷ್ಯರ ಧರ್ಮ. ಅದು ಬೇಕಾದವ್ರು ಇರ್ಲಿಕ್ಕೆ ಎಲ್ಲರಿಗೂ ಅದು ಸಾಧ್ಯ ಐತಿ, ಅದನ್ನು ವಿಚಾರ ಮಾಡ್ಬೇಕಷ್ಟ. ಅದಕ್ಕೆ ಸಿದ್ಧರಾಮೇಶ್ವರರು ಇಲ್ಲಿ ಹೇಳ್ತಾರೆ ಏನಂದ್ರೆ, ಕಾಮಸಂಗವನಳಿದು, ಹೆಣ್ಣಿನ ಮೋಹದೊಳಗೆ ಬಿದ್ದು ಎಂತೆಂಥ ಕೃತ್ಯಗಳನ್ನು ನಾವು ಮಾಡಾಕತ್ತೀವಿ, ಸ್ವಲ್ಪ ನಮ್ಮೊಳಗೆ ನಾವು ವಿಚಾರ ಮಾಡೋದು. ಮತ್ತು ಹೇಮದಿಚ್ಛೆಯ ತೊರೆದು, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಆಸ್ತಿ, ಅಂತಸ್ತು, ಗಾಡಿ, ಬಂಗ್ಲೆ ಇವುಗಳನ್ನು ಯಾರೇ ಬಿಟ್ಟವ್ರು ಅದಾರೇನಪ್ಪ ಅಂತ ಕೇಳ್ತಾರೆ. ಒಂದು ಹೆಣ್ಣಿನ ಸಹವಾಸವನ್ನು, ಇನ್ನೊಂದು ಈ ಸಂಪತ್ತಿನ ಸಹವಾಸವನ್ನು ಬಿಟ್ಟು ಕ್ಯಾರ ನಿಮ್ಮನ್ನು ನೆನೆಯುವಂಥವ್ರು ಯಾರಾದರೂ ಇದ್ರೆ ಅವರನ್ನು ಒಂದು ಸಾರಿ ತೋರಿಸ್ಪ, ಅಂಥವರ ಪಾದಗಳಿಗೆ ನಮಸ್ಕರಿಸಿ ನಾ ಉದ್ಧಾರ ಆಗತೇನಿ ಅಂತ ಹೇಳ್ತಾರವರು. ಪರಮಾತ್ಮ ವಿಚಾರ ಮಾಡ್ತಿರ್ತಾನಂತ, ಎಲ್ಲರೂ ನನ್ನ ಕಡೆ ಬೇಡಾಕನ ಬರ್ತಾರೆ, ನನ್ನ ಮದುವೆ ಮಾಡಿಸು, ನನಗೆ ನೌಕರಿ ಕೊಡಿಸು, ನನಗೆ ಜಗ ಕೊಡಿಸು, ನನಗೆ ಆರೋಗ್ಯವನ್ನು ಕೊಡು, ಆದ್ರೆ ನೀ ಹೆಂಗದೀಪ, ನೀ ಎಲ್ಲದಿ, ನಿನ್ನ ನಿಜ ರೂಪವನ್ನು ತೋರಿಸು ಅಂತ ಹೇಳಿಕ್ಯಾರ. ಇವತ್ತಿನ ಮಟ್ಟ ಯಾರೂ ಅವನಂತಿಗೆ ಬಂದೇ ಇಲ್ಲ. ಅದಕ್ಕೆ ಭಾಳ ಮಾರ್ಮಿಕವಾದಂಥ ವಚನ ಹೇಳಿದರು ಸೊಲ್ಲಾಪುರದ ಸಿದ್ಧರಾಮೇಶ್ವರರು. ಜಗತ್ತಿನೊಳಗಿರುವಂಥ ಎಲ್ಲ ಮೋಹ ಬಂಧನಗಳಿಂದ ಮುಕ್ತನಾಗಿ ಯಾವಾಗಲೂ ನಿರಾಡಂಬರನಾಗಿ ನಿರ್ಮೋಹಿಯಾಗಿ ನಿಜಾನಂದದಿಂದ ನಿನ್ನನ್ನು ಸ್ಮರಿಸಾಕತ್ತಾನಲ್ಲ ಅಂಥ ಪುಣ್ಯಾತ್ಮನನ್ನು ಒಂದು ಸಾರಿ ನನಗೆ ಭೇಟಿ ಮಾಡಿಸು, ಅವನ ಪಾದಗಳಿಗೆ ನಮಸ್ಕರಿಸಿ ನಾ ಉದ್ಧಾರ ಆಗ್ತೇನಪ್ಪ ಅಂತ ಹೇಳಿಕಾರ ಸಿದ್ದರಾಮೇಶ್ವರರು ಹೇಳಿದಂಗೆ ಇದಕ್ಕೆ ಪ್ರತಿರೂಪರಾಗಿ ನಿಂತಹ ಮಹಾತ್ಮರಂತಂದ್ರೆ ಶ್ರೀಮದ್ ಅಥಣಿ ಶಿವಯೋಗೀಶ್ವರರು. ಈ ಪುಣ್ಯಾತ್ಮರ ಒಂದು ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ಇವತ್ತು ನಾವೆಲ್ಲರೂ ಒಂಬತ್ತನೆಯ ಅಧ್ಯಾಯವನ್ನು ನೋಡೋದು. ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು ಹೆಂಗಿದ್ರಪ್ಪ ಅಂತಂದ್ರೆ ಒಂದಿಷ್ಟನೂ ಅವರಿಗೆ ಈ ಯಾವ ವಿಷಯದಲ್ಲಿನೂ ಸಹಿತ ಮೋಹ ಇದ್ದಿದ್ದಿಲ್ಲ. ಅವರು ಯಾವಾಗಲೂ ಸಹಿತ ಆ ಪರಮಾತ್ಮನ ಅನುಸಂಧಾನದೊಳಗನ ಇರ್ತಿದ್ರವರು. ದಾವಣಗೆರೆಯಲ್ಲಿ ಸರಸಮತಿಯಾದ ಮಾಗನಹಳ್ಳಿ ಸಂಗಪ್ಪನೆಂಬ ವೀರಶೈವ ಸದ್ಭಕ್ತನು ತನ್ನ ಪುರಾಕೃತ ಕರ್ಮಬಲದಿಂದ ತನಗೆ ಪ್ರಾಪ್ತವಾದ ಯಾವ ವೈದ್ಯ ಚಿಕಿತ್ಸೆಯಿಂದಲೂ ಯಾವ ಮಂತ್ರತಂತ್ರಾದಿಗಳಿಂದಲೂ ಯಾವ ವ್ರತ ಜಪಾದಿಗಳಿಂದಲೂ ಪರಿಹರಿಸಲ್ಪಡದೇ ಇರುವ ದುರ್ಘಟವಾದ ರೋಗಬಾಧೆಯನ್ನು ಶಿವಯೋಗಿ ಸ್ವಾಮಿಯ ಪಾದಸೇವನ ಪ್ರಭಾವದಿಂದಲೇ ಕಳೆದುಕೊಂಡು ಪುತ್ರ ಸಂತಾನ ಮೊದಲಾದ ಇಷ್ಟಾರ್ಥಗಳನ್ನು ಪಡೆದುದರಿಂದ ಆತನಿಗೆ ಆ ಶಿವಯೋಗಿಯಲ್ಲಿ ಪೂರ್ಣ ಭಕ್ತಿಯು ಕೃತಜ್ಞತಾ ಬುದ್ಧಿಯು ಹುಟ್ಟಿ ಆ ಮಹಾತ್ಮರ ಪಾದ ಸನ್ನಿಧಾನದಲ್ಲಿ ಯಾವಾಗಲೂ ಘನಸಂತರ್ಪಣವು, ನಿತ್ಯಾನ್ನದಾನವು, ದೀಪಾರಾಧನೆಯು ತಪ್ಪದೇ ನಡೆಯುತ್ತಿರಬೇಕೆಂಬ ಭಕ್ತಿಭಾವದಿಂದ ಕೃಷ್ಣಾನದಿಯ ತೀರದಲ್ಲಿರುವ ಸುಮಾರು ಏಳೆಂಟು ಸಾವಿರ ರೂಪಾಯಿ ಬೆಲೆಯುಳ್ಳದ್ದಾಗಿಯೂ ಒಂದೇ ಸಾರಿ ಬಂದ ನದಿಯ ನೀರಿನಿಂದಲೇ ಸಂಪೂರ್ಣವಾದ ಬೆಳೆಯನ್ನು ಕೊಡುವುದಾಗಿಯೂ ಇರುವ ಭೂಮಿಯನ್ನು ಕ್ರಯಕ್ಕೆ ತೆಗೆದುಕೊಂಡು ಶಾಲಿವಾಹನ ಶಕೆ ಹದಿನೆಂಟುನೂರ ನಲವತ್ತನೇ ಕಾಳಯುಗ ಸಂವತ್ಸರದ ಮಾಘ ಮಾಸದಲ್ಲಿ ಶಿವಯೋಗಿ ಹೆಸರಿಗೆ ದಾನಪತ್ರವನ್ನು ಬರೆದು ಸಮರ್ಪಿಸಿದನು. ಶಿವಯೋಗಿ ಸ್ವಾಮಿಯು ಒಂದು ದಿನ ನಿಪ್ಪಾಣಿಗೆ ಹೋಗುವ ಕಾಲದಲ್ಲಿ ಶಿವಾರ್ಚನಾತಿಕ್ರಮಣ ಮಹಾ ದೋಷಸ್ಯ ಕಾರಣಂ ಎಂಬ ಶಿವಾಗಮ ವಚನದಂತೆ ಶಿವಪೂಜಾ ಕಾಲವನ್ನು ಅತಿಕ್ರಮಿಸುವುದು ಮಹಾದೋಷಕ್ಕೆ ಕಾರಣವೆಂದು ತಿಳಿದು ದಾರಿಯಲ್ಲಿದ್ದ ಒಂದು ಹಳ್ಳಿಗೆ ಹೋಗಿ ಅಲ್ಲಿ ಶಿವಾರ್ಚನೆಯನ್ನು ಮಾಡಲಾರಂಭಿಸುವುದಾಗಿ ಪೂಜಾ ಸಾಮಗ್ರಿಗಳನ್ನು ಹೊತ್ತು ತಂದ ಸೇವಕನು ಉಂಡೆ ಕರ್ಪೂರವನ್ನು ತರಲಿಲ್ಲ ಅಂಥೇಳಿ ಒಂಬತ್ತನೆಯ ಅಧ್ಯಾಯವನ್ನು ಇಲ್ಲಿ ಹೇಳ್ತಾರೆ. ದಾವಣಗೆರೆ ಒಳಗೆ ಮಾಗಾನಹಳ್ಳಿ ಸಂಗಪ್ಪ ಅಂಥೇಳಿ ವೀರಶೈವ ಸಂಪ್ರದಾಯಸ್ಥ ಒಬ್ಬ ಭಕ್ತನಿದ್ದ. ಅವನಿಗೆ ಭಯಂಕರವಾದ ಒಂದು ರೋಗ ಇತ್ತು. ಯಾವ ವೈದ್ಯರಿಂದನಾಗಲಿ ಮಂತ್ರಾದಿ ತಂತ್ರಾದಿಗಳಿಂದಾಗಲಿ ಪುಣ್ಯಕ್ಷೇತ್ರಗಳ ದರ್ಶನಾದಿಗಳಿಂದಾಗಲಿ ಅವನಿಗೆ ಆ ರೋಗ ಮಾಯ ಆಗಲಿಲ್ಲ. ಅಥಣಿಯ ಒಳಗೆ ಮುರುಗೇಂದ್ರ ಶಿವಯೋಗಿಗಳ ಅದಾರ, ಅವರ ಕೃಪಾದೃಷ್ಟಿ ಒಂದು ವೇಳೆ ಆದ್ರೆ ನಿನ್ನ ರೋಗ ಪರಿಹಾರ ಆಗತೈತಿ ಅಂಥೇಳಿ ಕೆಲವು ಜನ ಹೇಳಿದ ಪ್ರಕಾರವಾಗಿ ಈ ದಾವಣಗೆರೆಯ ಮಾಗಾನಹಳ್ಳಿ ಸಂಗಪ್ಪನವರು ಶಿವಯೋಗಿಗಳ ಹಂತಕ್ಕೆ ಬಂದರು. ಯಾವಾಗ ಶಿವಯೋಗಿಗಳನ್ನು ನೋಡಿದರೂ ಅವರಿಗೆ ಆನಂದ ಆತು. ನನ್ನ ಒಂದು ದುಃಖ ಇಲ್ಲಿ ನಿವಾರಣೆ ಆಗತೈತಿ, ಈ ಪರಮಾತ್ಮನ ಕೃಪಾದೃಷ್ಟಿ ನನ್ನ ಮೇಲೆ ಆದ್ರೆ ನಾನು ನಿಶ್ಚಿಂತನಾಗತೇನಂತೇಳಿ ಅವರ ಪಾದಕ್ಕೆ ಎರಗಿ ತಮ್ಮ ಸಂಕಟವನ್ನು ತೋಡಿಕೊಂಡರು. ಅಲ್ಲೇ ಉಳಿದು ಶಿವಯೋಗಿಗಳ ಸೇವಾ ಪ್ರಾರಂಭ ಮಾಡಿದರು. ಸ್ವಲ್ಪ ದಿವಸನೊಳಗೆ ಆ ದಾವಣಗೆರೆಯ ಭಕ್ತನಿಗೆ ಬಂದಂಥ ಮಹಾರೋಗ ಮಾಯ ಆಗಿ ಹೋತು ನೋಡ್ರಿ. ಅದರಿಂದ ಅವರ ಇಚ್ಛಾ ಅನ್ನೋದು ಪೂರ್ತಿಯಾಗಿ ಹೋಗಿಬಿಡ್ತು. ಮ್ಯಾಲಿಂದ ಮೇಲೆ ದಾವಣಗೆರೆಯಿಂದ ಬರೋದು ಮತ್ತು ಅಲ್ಲಿ ಅನ್ನ ಸಂತರ್ಪಣೆ ನಡೆಸೋದು, ದೀಪಾಲಂಕಾರವನ್ನು ನಡೆಸೋದು, ಮತ್ತು ಜಂಗಮ ಪೂಜೆಯನ್ನು ಮಾಡಿಸೋದು ಸ್ವಂತ ಖರ್ಚಿನಿಂದ ಮಾಡಿಸ್ತಿದ್ರು ಅವರು. ಒಂದಿನ ಮನುಷ್ಯನೊಳಗೆ ಬಂತು, ನಮ್ಮಪ್ಪ ಶಿವಯೋಗಿ ನನಗೆ ಮಾಡಿದ ಉಪಕಾರವನ್ನು ಎಂದೂ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ತಿಳ್ಕೊಂಡು ಕೃಷ್ಣಾ ನದಿ ದಂಡಿ ಮೇಲಿದ್ದಂಥ ಒಂದು ಫಲವತ್ತಾದ ಭೂಮಿಯನ್ನು ಶಿವಯೋಗಿಗಳ ಒಲ್ಲೆಂದರೂ ಸಹಿತ ಒತ್ತಾಯದ ಮೇರೆಗೆ ಶಿವಯೋಗಿಗಳ ಹೆಸರಿನ ಮೇಲೆ ಅತ್ಯಂತ ಫಲವತ್ತಾದ ಭೂಮಿಯನ್ನು ದಾನ ಮಾಡಿದ. ಹಿಂಗೆ ಶಿವಯೋಗಿಗಳ ಒಂದು ಕೃಪಾದೃಷ್ಟಿ ಆತಪ ಅಂದ್ರೆ ಎಂತಹ ಭಯಂಕರವಾದಂಥ ತೊಂದರೆ ಇದ್ದರೂ ಸಹಿತ ಅದು ಪೂರ್ಣ ಆಗ್ತಿತ್ತು.
ಒಂದು ಸಾರಿ ಶಿವಯೋಗಿಗಳಿಗೆ ನಿಪ್ಪಾಣಿಗೆ ಹೋಗಬೇಕಾಗಿತ್ತು ರೀ. ನಿಪ್ಪಾಣಿಗೆ ಹೋಗುವಂತಹ ಸಮಯದೊಳಗೆ ದಾರಿ ಒಳಗೆ ಎಲ್ಲಿ ವಸತಿ ಮಾಡ್ತಾರೋ ಅಲ್ಲಿ ಪೂಜಾ, ಬೆಳಿಗ್ಗೆ ಪೂಜಾ, ಮಧ್ಯಾಹ್ನ ಪೂಜಾ, ತ್ರಿಕಾರ ಶಿವಪೂಜೆಗಳನ್ನು ಮಾಡ್ತಿದ್ರು. ಏನಾಯ್ತು, ನಿಪ್ಪಾಣಿಗೆ ಹೊಂಟ ನಿಂತಾಗ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಅವರ ಸೇವಕರು ತಗೋತಿದ್ರು. ಒಂದು ಹಳ್ಳಿ ಬಂತು, ಅಲ್ಲಿ ಪೂಜಾ ಸಮಯ ಆತಪ ನಿಲ್ಲಂತ ಹೇಳಿ ಅಲ್ಲೇ ಸ್ನಾನಾದಿ ಮುಗಿಸ್ಕೊಂಡ ಪೂಜಾಕ್ಕೆ ಕುಂತರು. ಎಲ್ಲ ಪೂಜಾ ಸಾಮಗ್ರಿಗಳನ್ನು ಸೇವಕ ತಂದಿದ್ದ, ಆದ್ರೆ ಕರ್ಪೂರ ಮಾತ್ರ ಮರ್ತು ಬಂದುಬಿಟ್ಟಿದ್ದ ಪೂಜಾಕ. ಆ ಹಳ್ಳಿ ಒಳಗೆ ಕರ್ಪೂರನೂ ಸಿಗೋದಿಲ್ಲ. ಏನು ಮಾಡಬೇಕಿನ್ನ, ಪೂಜೆ ನಾ ಹಿಡಿದಂಥ ನೇಮ ತಪ್ಪಬಾರ್ದಂತೇಳಿ ಕರೆ ಶಿವಯೋಗಿಗಳಂತಾರ. ಆವಾಗ ಯಪ್ಪ ಕರ್ಪೂರವನ್ನು ಬಿಟ್ಟು ಬಂದೇನಿ ಅಂಥೇಳಿ ದುಃಖ ಪಡಕತ್ತ ಸೇವಕ. ಶಿವಯೋಗಿಗಳು ಹೇಳ್ತಾರ, ಚಿಂತೆ ಮಾಡಬೇಡಪ್ಪ, ಯಾವ ಪರಮಾತ್ಮನ ಸೇವೆಯನ್ನು ನಾವು ಭಕ್ತಿಯಿಂದ ಮಾಡ್ಬೇಕಂತ ಹೇಳಿಕಾರ ಸಂಕಲ್ಪ ತೊಟ್ಟ ನಮ್ಮ ಕಾಯಕವನ್ನು ಮಾಡಾಕತ್ತೀವಿ, ಆ ಪರಮಾತ್ಮ ತನ್ನ ಕಾರ್ಯವನ್ನು ಯಾವ ಆತಂಕನೂ ಬರದಂಗೆ ನಡೆಸ್ಕೊಂಡು ಹೋಗ್ತಾನೆ ಬಿಡಪ್ಪ ಅಂತ ಇಷ್ಟ ಅಂದ್ರಂತ. ಅವ್ರ ಪೂಜಾ ಮುಗಿಸಿ ಬಂದ ಆಸನದ ಮೇಲೆ ಕುಂಡ್ರೋದಷ್ಟ ತಡ, ಆ ಯಾವ ಒಂದು ಸ್ಥಳದೊಳಗೆ ಅವ್ರ ಪೂಜೆ ನಡೆದಿತ್ತು ಹಳ್ಳಿ ಒಳಗೆ, ಅಲ್ಲಿ ಒಬ್ಬವ ವಿಲೇಜ್ ಪೋಸ್ಟ್ ಜವಾನ ಅಂದ್ರೆ ಪೋಸ್ಟ್ಮನ್ನ ಬಂದು ಇಲ್ಲಿ ಅಥಣಿ ಮುರುಗೇಂದ್ರ ಶಿವಯೋಗಿಗಳ ಅದಾರಣ ಅಂತ ಕೇಳಿದ. ಯಾಕಂತ ಕೇಳಿದರು ಭಕ್ತರು. ಇಲ್ಲ, ಅವ್ರ ಹೆಸರಿನ ಮೇಲೆ ಒಂದು ಪಾರ್ಸಲ್ ಬಂದೈತಿ ಅಂದವ. ನೋಡೋ ಮಠ ಅಂದ್ರೆ ಶಿವಯೋಗಿಗಳ ಹೆಸರು ಬರೆದಿತ್ತು, ಅವ್ರು ಎಲ್ಲಿ ಪೂಜಾಕ್ಕೆ ಕುಂತಿದ್ರು ಆ ಒಂದು ಸ್ಥಳದ ವಿಳಾಸ ಇತ್ತು. ಏನು ಬಂದೈತಿ ಅಂತ ಹೇಳ್ಕಾರ ತೋರಿಸ್ಬೇಕಂತೇಳಿ ಶಿವಯೋಗಿಗಳ ತಂತೆ ಕಾಲ ಕೋಟಿ ತೊಗೊಂಡು ಹೋದರು. ನೀನ ತೆಗಿಯಪ್ಪ ಅಂತ ಹೇಳ್ಕಾರ ಭಕ್ತನಿಗೆ ಶಿವಯೋಗಿಗಳು ಹೇಳ್ತಾರ, ಅಲ್ಲಿ ಏನೂ ಇದ್ದಿದ್ದಿಲ್ಲ, ಒಳಗೆ ಕರ್ಪೂರ ಇದ್ದು ಅಂತ ನೋಡ್ರಿ. ಎಂಥ ಮಹಿಮಾ ಪುರುಷರು, ಎಂತಹ ಒಂದು ಪವಾಡ ಪುರುಷರಂತ ಅಥಣಿಯ ಶಿವಯೋಗಿಗಳು. ಕರ್ಪೂರ ಇವ್ರ ಹಂತಕ್ಕೆ ತೀರ್ತೈತಿ. ಇದೇ ಸಮಯದೊಳಗೆ ಅವರಿಗೆ ಕರ್ಪೂರ ವ್ಯವಸ್ಥೆ ಮಾಡ್ಬೇಕಂತೇಳಿ ಪರಮಾತ್ಮ ಹೆಂಗೆ ವ್ಯವಸ್ಥೆ ಮಾಡಿದ್ದಾನೋ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಯಾರ ಭಕ್ತಿಯಿಂದ ಆ ಪರಮಾತ್ಮನ ಮೇಲೆ ನಂಬಿಕೆ ನೀಡ್ತಾರ ಅವರ ಎಲ್ಲ ಯೋಗಕ್ಷೇಮವನ್ನು ಸಹಿತ ಪರಮಾತ್ಮನ ನೋಡ್ಕೊಳ್ತಾನೆ ಕೃಷ್ಣ ಭಗವಂತ ಹೇಳಿದಂಗೆ.
ಯಾವಾಗ ಆ ಪೋಸ್ಟ್ಮನನ್ನು ನೋಡ್ಬೇಕಂತೇಳಿ ಕರ ಹೋದರು, ಅಲ್ಲಿ ಪೋಸ್ಟ್ಮನ್ ಇದ್ದಿದ್ದಿಲ್ಲ. ಆವಾಗ ಗೊತ್ತಾಯಿತು, ಸಾಕ್ಷಾತ್ ದೇವರನ್ನು ಬಂದ ಅಥಣಿ ಶಿವಯೋಗಿಗಳಿಗೆ ಪೂಜೆಗಾಗಿ ಕರ್ಪೂರವನ್ನು ಕೊಟ್ಟ ಅಂತ ಹೇಳಿಕಾರ. ಮತ್ತು ಅಥಣಿ ಒಳಗೆ ಮೌನಪ್ಪ ಅನ್ನುವಂಥ ಭಕ್ತ ಇದ್ದ. ಆ ಮೌನಪ್ಪಗ ವಿಶ್ವಕರ್ಮ ಸಮಾಜದವ ಏಕಾಏಕಿ ಎರಡು ಕಣ್ಣುಗಳು ಹೋದರು ಅವನು. ಯಾವ ಔಷಧೋಪಚಾರವನ್ನು, ಎಷ್ಟು ವೃತ್ತಾದಿಗಳನ್ನು, ಎಷ್ಟು ದೇವರಿಗೆ ಹರಕೆ ಹೊತ್ತರೂ ಸಹಿತ ಮೌನಪ್ಪನ ಕಣ್ಣು ಮಾತ್ರ ಬರಲಿಲ್ಲ. ಆವಾಗ ವಿಚಾರ ಮಾಡ್ತಾನೆ ಮೌನಪ್ಪ ಏನಂತಂದ್ರೆ, ನಾ ಸುಳ್ಳ ವ್ಯರ್ಥವಾಗಿ ನನ್ನ ಕಾಲಹರಣ ಮಾಡಕತ್ತೇನಿ. ನಮ್ಮ ಊರಾದಂಥ ಅಥಣಿ ಪುಣ್ಯಕ್ಷೇತ್ರದೊಳಗನ ಪರಮಾತ್ಮನಾಗಿ ಶಿವಯೋಗಿಗಳ ನೆಲೆಸಿದಾರ, ಅವರ ಪಾದಾರವಿಂದಗಳಿಗೆ ನಾ ಹೋಗಿ ಶರಣಾಗಬೇಕು ಅಂಥೇಳಿ ಹೋಗಿ ಶಿವಯೋಗಿಗಳ ಪಾದಗಳಿಗೆ ನಮಸ್ಕರಿಸಿ, ಯಪ್ಪ, ನನ್ನ ಒಂದು ಕರ್ಮದ ಫಲವಾಗಿ ನನ್ನ ಕಣ್ಣುಗಳು ಹೋಗಿದಾವ, ನಿಮ್ಮ ಸೇವೆಯನ್ನು ಮಾಡಿ ನಾ ಧನ್ಯನಾಗತೀನಿ, ನನ್ನನ್ನು ಅನುಗ್ರಹಿಸಬೇಕು ಅಂತ ಮೌನಪ್ಪ ಅಂದ. Athani Shivayogiಗಳು ಆ ಮೌನಪ್ಪನಿಗೆ ಅಲ್ಲಿರಾಕ ಅವಕಾಶ ಮಾಡಿಕೊಟ್ರು. ಕಣ್ಣು ಕಾಣದಿದ್ರೂ ಸಹಿತ ಅಲ್ಲೇ ಏನು ಮಾಡ್ತಿದ್ದ ಮೌನಪ್ಪ ಅಂದ್ರೆ, ತನಗೆ ತಿಳಿದಷ್ಟ ಕುಂತಲ್ಲಿನ ಸೇವಾ ಮಾಡ್ತಿದ್ದ. ಶಿವಯೋಗಿಗಳ ಪೂಜೆ ಮುಗಿತಪ್ಪ ಅಂದ್ರೆ ಭಕ್ತರು ಬಂದ ಪ್ರಸಾದ ಪಾದೋದಕವನ್ನು ಕೊಟ್ಟು ಕೂಡಲೇ ಭಕ್ತಿಯಿಂದ ಸ್ವೀಕಾರ ಮಾಡಿ ಆ ಪಾದೋದಕವನ್ನು ತನ್ನ ಎರಡೂ ಕಣ್ಣಿನೊಳಗೆ ಹಾಕೊಳ್ತಿದ್ದ. ಸ್ವಲ್ಪ ದಿವಸ ಆದಮೇಲೆ ಶಿವಯೋಗಿಗಳಿಗೆ ಕರುಣೆ ಬಂತು ನೋಡ್ರಿ ಮೌನಪ್ಪನ ಮ್ಯಾಲ. ಪೂಜೆಯನ್ನು ಮುಗಿಸಿ ನೇರವಾಗಿ ಏನು ಮೌನಪ್ಪ ದುಃಖಭರಿತನಾಗಿ ಕುಂತಿದ್ದ, ಆ ಮೌನಪ್ಪನ ತಲೆ ಮೇಲೆ ಹೋಗಿ ತಮ್ಮ ವರದ ಹಸ್ತವನ್ನಿಟ್ಟರು. ಕೈಲಾಸವನ್ನು ಕಂಡಂಥ ಅನುಭವ ಮೌನಪ್ಪಗಾತು. ಕಣ್ಣು ಮುಚ್ಚಿದಾನ, ಆನಂದವನ್ನು ಅನುಭವಿಸಿ ಕಣ್ಣು ತೆಗಿತಾನ. ಪ್ರತ್ಯಕ್ಷ ಪರಮೇಶ್ವರನಾಗಿ ಶಿವಯೋಗಿ ವರದ ಹಸ್ತವನ್ನು ತಲೆ ಮೇಲಿಟ್ಟು ನಿಂತಾನ. ಎರಡೂ ಕಣ್ಣುಗಳು ಬಂದುಬಿಟ್ಟವ, ಆರಾಮಾಗಿಬಿಟ್ಟದ. ಮೌನಪ್ಪ ಸಂತೋಷಭರಿತನಾಗಿ ಏನಂತಂದ್ರೆ, ಆನಂದ ಪಡಾಕತ್ತಾನ. ಆನಂದಪಟ್ಟು ಸಂತೋಷದಿಂದ ಎಲ್ಲರೂ ಸಹಿತ ಶಿವಯೋಗಿಗಳನ್ನು ಗುಣಗಾನ ಮಾಡಕತ್ತಾರ. ಹಲವು ಮಾತೇನು ನೀವಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಕೊರಡು ಕೊನರುವುದು ಬಲು ಬರಡು ಹೆಣವಾವುದು, ಕುರುಡಂಗಿ ಕಣ್ಣು ಬಹುದೋ ನಿನ್ನೊಲುಮೆ ಎಂದರಿದೇನೈ ಗುರುವೇ ಅನ್ನೋರು ಹಂಗೆ ಗುರುಕೃಪಾ ನೋಡ್ರಿ. ಶಾಲಿವಾಹನ ಶಕೆ ಹದಿನೆಂಟುನೂರ ನಲವತ್ತೆರಡ ರೌದ್ರಿನಾಮ ಸಂವತ್ಸರದೊಳಗೆ ಕಪಿಲಾ ಷಷ್ಠಿ ಸಂಯೋಗ ಅಂತ ಹೇಳಿಕಾರ ಒಂದು ಭಾದ್ರಪದ ಮಾಸದೊಳಗೆ ಬಂತು. ಆ ಸಮಯದೊಳಗೆ ಶಿವಯೋಗಿಗಳು ಒಂದು ಸಂಕಲ್ಪ ಮಾಡಿದರು. ಏನಂತಂದ್ರೆ, ಕೃಷ್ಣಾ ನದಿಗೆ ಹೋಗಿ ಆ ಕೃಷ್ಣಾ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಬೇಕು ಅಂಥೇಳಿ ಸಂಕಲ್ಪ ಮಾಡಿದರು. ಎಲ್ಲ ಭಕ್ತರು ಕೂಡಿದರು. ಶಿವಯೋಗಿಗಳ ಒಂದು ಜೊತೆ ನಾವು ಹೋಗಿ ಪುಣ್ಯ ಸ್ನಾನವನ್ನು ಕೃಷ್ಣಾ ನದಿ ಒಳಗೆ ಮಾಡ್ಬೇಕಂತೇಳಿ ಕ್ಯಾರ ಎಲ್ಲರೂ ಸಹಿತ ಹೊಂಟರು. ಅದರೊಳಗೆ ಅದೃಶ್ಯಪ್ಪ ಅನ್ನುವಂಥ ಒಬ್ಬ ಭಕ್ತ ಶಿವಯೋಗಿಗಳ ಮೇಲೆ ಬಹಳ ಭಕ್ತಿ ಇದ್ದ. ಅವನು ಹೊರಟ. ನೀರು ಏನು ಹರಿದು ಬರ್ತಿತ್ತು, ಮ್ಯಾಲಿನ ಭಾಗದೊಳಗೆ ಶಿವಯೋಗಿಗಳ ಪುಣ್ಯ ಸ್ನಾನವನ್ನು ಮಾಡ್ತಿದ್ರು. ಕೆಳಗಿನ ಭಾಗದೊಳಗೆ ಎಲ್ಲ ಭಕ್ತರು ತಮ್ಮ ತಮ್ಮ ಒಂದು ಸ್ನಾನಾದಿಗಳನ್ನು ಮಾಡ್ತಿದ್ರು. ಅದೃಶ್ಯಪ್ಪನು ಏನು ಮಾಡಿದ ಅಂತಂದ್ರೆ, ಸ್ನಾನ ಮಾಡಾಕತ್ತಿದ್ದ. ಅವನು ಕೊಳ್ಳಾಗಿಂದ ಗುಣಗಡಿಗೆ ಹೆಂಗೋ ಆಗಿ ನೀರಾಗ ಬಿತ್ರ. ಸ್ನಾನ ಮಾಡೋರು ಎಲ್ಲರೂ ಮುನಿಗಿ ಮುನಿಗಿ ಶೋಧನೆ ಮಾಡಿದರೂ ಸಹಿತ ಆ ಒಂದು ಗುಣಗಡಿಗೆ ಲಿಂಗವನ್ನಿಡುವಂತಹ ಸಂಪುಷ್ಟ ಇಷ್ಟಲಿಂಗ ಸಹಿತವಾಗಿ ಸಿಗಲಿಲ್ಲ. ಆವಾಗ ಇಷ್ಟಲಿಂಗವು ಲೋಪವಾದರೆ ಪ್ರಾಣವನ್ನು ತ್ಯಜಿಸಬೇಕಲ್ಲದೆ ಬೇರೆ ಪ್ರಾಯಶ್ಚಿತ್ತವಿಲ್ಲ ಅಂತ ಹೇಳಿಕಾರ ವೀರಶೈವ ಸಿದ್ಧಾಂತ ಹೇಳಿದ ಪ್ರಕಾರ ಆ ಅದೃಶ್ಯಪ್ಪ ಶಿವಯೋಗಿಗಳ ಹಂತಕ್ಕೆ ಹೋಗಿ ಅಳಾಕತ್ತಾಯಪ್ಪ, ನನ್ನ ಲಿಂಗದ ಸಂಪುಷ್ಟ ಕಳೆದು ಹೋಗ್ಯದ, ನಾ ಬದುಕಬಾರದು ತಂದೆ, ನನಗೆ ಮರಣವನ್ನು ಕೊಡುವಂತ ಅಳಾಕತ್ತ. ಆವಾಗ ಶಿವಯೋಗಿಗಳಿಗೆ ಬಹಳ ಸಂತೋಷ ಆತು. ಎಷ್ಟೊಂದು ಭಕ್ತಿಯನ್ನು ಇಟ್ಟಿದೀಪ ಇಷ್ಟಲಿಂಗದ ಮ್ಯಾಲ, ಬಹಳ ಸಂತೋಷ ಆಯಿತು. ಆವಾಗ ಬ ಎಲೆ ಭಕ್ತನೇ, ನನ್ನ ಮಗನೇ, ಹಾಂ, ಈ ಒಂದು ಪವಿತ್ರವಾದಂತಹ ಕಾಲದೊಳಗೆ ನೀನು ಗುರುವಿನ ಜೊತೆಗೆ ಪವಿತ್ರ ಸ್ನಾನವನ್ನು ಮಾಡಕತ್ತಿದ್ದಿ. ನಿನ್ನ ಲಿಂಗ ಅದು ಎಲ್ಲೂ ಹೋಗೋದಿಲ್ಲ. ಶಿವ ಯಾವಾಗಲೂ ಸಹಿತ ಭಕ್ತರ ಅಧೀನ ಅಂಥೇಳಿ ನಕ್ರಂತ. ನಿನ್ನ ಭಕ್ತಿಯನ್ನು ಪರೀಕ್ಷೆ ಮಾಡಾಕ ಆ ಪರಮಾತ್ಮ ಈ ರೀತಿ ಮರಿಯಾಗಿರಬೇಕು. ಅವ ಎಲ್ಲೂ ಹೋಗಿಲ್ಲ. ತನ್ನ ಭಕ್ತರನ್ನು ಬಿಟ್ಟು ಶಿವ ಏನು ಮಾಡ್ತಾನಪ್ಪ? ಶಿವನಿಗೆ ಭಕ್ತರನ ಪ್ರಾಣ. ಶಿವನು ಭಕ್ತರ ಚಿತ್ತವನ್ನು ಅನುಸರಿಸಿ ನಡೆಯುತ್ತಿರುವನು. ಆದ್ದರಿಂದಲೇ ಭಕ್ತನಾದ ಬಾಣಾಸುರನ ಮನೆಯ ಬಾಗಿಲವನ್ನು ಪರಮಾತ್ಮ ಕಾದ, ಸಾವಿರ ತೋಳುಗಳನ್ನು ಕೊಟ್ಟ. ಶಿವಶರಣಿಯಾದ ಪಿಟ್ಟವಿಯ ಭಕ್ತಿಯನ್ನು ತೀರಿಸಿ ಬಿಟ್ಟಿಯನ್ನು ತೀರಿಸಿ ಆಕೆಗೆ ನಿಜ ಪದವಿಯನ್ನು ಕೊಟ್ಟನು. ನುಲಿಯನನ್ನು ಹೊಸೆದು ಮಾರಿ ಜೀವಿಸುವ ನುಲಿಯ ಚೆನ್ನಯ್ಯನೆಂಬ ಸದ್ಭಕ್ತನು ಲಿಂಗಮಜ್ಜನವನ್ನು ಮಾಡುವಾಗ ಲಿಂಗವು ಬೀಳಲು ಆತನು ಅದು ತಪ್ಪೆಂದು ಮನವನ್ನು ಬಿಡಿಸಿ ಹೊರಗೆ ಹೋಗಲು ಬಸವಣ್ಣನ ಕೃಪಾದೃಷ್ಟಿಯಿಂದ ಅಲ್ಲಮನ ಕೃಪಾದೃಷ್ಟಿಯಿಂದ ಅವನಿಗೆ ಲಿಂಗ ಪ್ರಾಪ್ತಿ ಆಗಲಿಲ್ಲವೇನಪ್ಪ ಅಂತೇಳಿಕಾರ ಬಹಳ ಸುಂದರವಾಗಿ ಅಲ್ಲಿ ಅನೇಕ ರೀತಿಯ ವಿಷಯಗಳನ್ನು ಗುರುಗಳು ಹೇಳ್ತಾರೆ. ಹೇಳಿ ಅದೃಶ್ಯಪ್ಪಗೆ ಹೇಳ್ತಾರೆ, ಅದೃಶ್ಯಪ್ಪ, ನೀನು ಕಳೆದುಕೊಂಡಂತಹ ಲಿಂಗ ಮತ್ತು ಗುಣಗಡಿಗೆ ಎಲ್ಲಿಯೂ ಹೋಗಿಲ್ಲ, ನಿನಗೆ ಸಿಗ್ತದ, ಚಿಂತೆ ಮಾಡಬೇಡ. ಸದ್ಗುರುವಿನ ಸ್ಮರಣೆಯನ್ನು ಮಾಡ್ಕೋತ ನೀ ಯಾವ ಸ್ಥಳದಲ್ಲಿ ಆ ಲಿಂಗವನ್ನು ಕಳೆದುಕೊಂಡಿಯೋ ಅದೇ ಸ್ಥಳದಲ್ಲಿ ಹೋಗಿ ಇನ್ನೊಮ್ಮೆ ಶೋಧಿಸು ಅಂತಂದ್ರವ್ರು. ಅಷ್ಟನುಗುಡದ ಅದೃಶ್ಯಪ್ಪ ಆನಂದಪಟ್ಟು ಜಳಕ ಮಾಡುವಂಥ ನೂರಾರು ಜನ ಹುಡುಕಿದರೂ ಸಹಿತ ಸಿಕ್ಕಿದ್ದಿಲ್ಲ. ಶಿವಯೋಗಿಗಳ ಅಪ್ಪಣೆ ಪಡ್ಕೊಂಡು ಶಿವಯೋಗೀಶ್ವರರನ್ನ ಸ್ಮರಣೆ ಮಾಡಿಕೊಂಡು ಅಥನೀಶ ಅಥನೀಶ ಮುರುಗೇಂದ್ರ ಮುರುಗೇಂದ್ರ ಶಿವಯೋಗಿ ಶಿವಯೋಗಿ ಅನ್ಕೊಂತ ಯಾವ ಸ್ಥಳದೊಳಗೆ ಲಿಂಗವನ್ನು ಕಳ್ಕೊಂಡಿದ್ದ ಆ ಸ್ಥಳದೊಳಗೆ ಹೋಗಿ ಮತ್ತೊಮ್ಮೆ ಮುಳುಗಿ ತಳದಾಗ ಕೈ ಹಾಕೋಮಟ ಅಂದ್ರೆ ಅವನ ಕೈಯೊಳಗೆ ಅವ ಕಳ್ಕೊಂಡಂಥ ಗುಣಗಡಿಗೆ ಸಿಕ್ತು. ಅದನ್ನು ನೋಡಿ ಕಣ್ಣೀರು ಬರಾಕತ್ತು ಅದೃಶ್ಯಪ್ಪಗ. ಎಂತಹ ಗುರುವಿನ ಸಂಘ ನಮಗ, ಎಂತಹ ಸದ್ಗುರುನಾಥನ ಒಂದು ಸಹವಾಸ ನಮಗಂತೇಳಿ ಸಂತೋಷಪಟ್ಟು ಆ ಒಂದು ಗುಣಗಡಿಗೆಯನ್ನು ತಗೊಂಡು ಬಂದು ಶಿವಯೋಗಿಗಳ ಪಾದದ ಮೇಲಿಟ್ಟ. ಶಿವಯೋಗಿಗಳು ಆ ಗುಣಗಡಿಗೆಯನ್ನು ಆ ಅದೃಶ್ಯಪ್ಪನ ಕೊರಳೊಳಗೆ ಹಾಕಿ ಆಶೀರ್ವದಿಸಿದರು. ಹಿಂಗೆ ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಆತ್ಮಲಿಂಗಗಳನ್ನು ಸಂಸಾರ ಅನ್ನುವಂಥ ಸಾಗರದೊಳಗೆ ಕಳ್ಕೊಂಡಿವಿ. ಆ ಕಳ್ಕೊಂಡಂಥ ನಮ್ಮ ಆತ್ಮಲಿಂಗಗಳನ್ನು ಅಥಣಿಯ ಶಿವಯೋಗಿಗಳು ನಮಗೂ ಹುಡುಕಿಕೊಟ್ಟು ನಮ್ಮ ಕೊರಳೊಳಗೂ ಹಾಕಿ ನಮ್ಮನ್ನು ಉದ್ಧರಿಸಲಿ ಅಂಥೇಳಿ ಅವರ ಶ್ರೀಚರಣಕ್ಕೆ ಬೇಡಿ ಈ ಒಂದು ಅಧ್ಯಾಯಕ್ಕೆ ಮಂಗಲವನ್ನು ಮಾಡೋಣ. ಓಂ ಶಾಂತಿ ಶಾಂತಿ ಶಾಂತಿ.